ಕುಟುಂಬಕ್ಕಾಗಿ ಮುಡಿಪಾಗಿರುವ ಜೀವ ತಂದೆ ಡಾಕ್ಟರ್ ವೀರೇಶ್ ಪಾಟೀಲ್. ಜೀವನದಲ್ಲಿಯ ತನ್ನ ಆಸೆ ಆಕಾಂಕ್ಷೆಗಳನ್ನ ಪಕ್ಕಕ್ಕಿಟ್ಟು ತನ್ನ ಜವಾಬ್ದಾರಿಗಳನ್ನ ಪೂರೈಸುತ್ತಾ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವ ತನ್ನ ಜೀವಿತ ಅವಧಿಯ ಆಯುಷ್ಯವನ್ನ ಮಕ್ಕಳಿಗಾಗಿ, ತನ್ನ ಕುಟುಂಬಕ್ಕಾಗಿ ಮುಡಿಪಾಗಿರುವ ತ್ಯಾಗಮಯಿ ಜೀವವೆಂದರೆ ಅದು ಅಪ್ಪ ಎಂದು ಡಾಕ್ಟರ್ ವೀರೇಶ್ ಪಾಟೀಲ್ ಹೇಳಿದರು. ಅವರು ತಾಲೂಕಿನ ಕೇಸಾಪುರ ಗ್ರಾಮದ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ವಿಶ್ವ ತಂದೆಯರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳ ಸುಖ ಸಂತೋಷಕ್ಕಾಗಿ ಅವರ ಭವಿಷ್ಯವನ್ನು ರೂಪಿಸಲು ಪ್ರತಿಯೊಬ್ಬ ತಂದೆ ತಾಯಿ ಶ್ರಮಿಸುತ್ತಾರೆ. ಅವರ ತ್ಯಾಗವನ್ನ ಮಕ್ಕಳು ಅರಿಯಬೇಕಿದೆ ಎಂದರು.
ಬಂಧುಗಳು, ಎಲ್ಲರಿಗೂ ಕೂಡ ಇವತ್ತಿನ ದಿವಸದ ಈ ವಿಶ್ವ ತಂದೆಯರ ದಿನ ದಿನಾಚರಣೆ ಶುಭಾಶಯಗಳು. ಯಾಕಂದ್ರೆ ತ್ಯಾಗ, ಶಕ್ತಿ, ಸಾಮರ್ಥ್ಯ ಹಾಗೂ ಪ್ರೀತಿಯ ಪ್ರತೀಕವಾದಂತ ಯಾರಾದ್ರೂ ಒಬ್ಬರಿದ್ರೆ ಅವರು ತಂದೆ ಮಾತ್ರ. ಯಾಕಂದ್ರ ತಂದೆಯ ಕೆಲಸ ಯಾವಾಗ ಶುರು ಆಗ್ತದ, ತಂದೆ ಎಲ್ಲಿಂದ ಸಂಘರ್ಷ ಶುರು ಆಗ್ತದ ಅಂತ ನೋಡಿದ್ರೆ, ಮಗು ಹುಟ್ಟಬೇಕಾದ್ರೆ ತಾಯಿ ಹಾಸ್ಪಿಟಲ್ ಅಲ್ಲಿ ಇರ್ತಾಳ, ಹೆರಿಗೆ ನೋವು ತಿಂತಿರ್ತಾಳ. ತಂದೆ ಹೊರಗಡೆ ಹಾಸ್ಪಿಟಲ್ ಅಲ್ಲಿ ಬೇಚೇನ್ ಬೇಚೇನ್ ಅಂದ್ರೆ ಸಮಾಧಾನ ಇರೋದಿಲ್ಲ ಅವನಿಗೆ, ಅಡ್ಡಾಡ್ತಿರ್ತಾನ. ಮಗು ತಾಯಿ ಆರೋಗ್ಯವಾಗಿ ಅದಾರ ಇಲ್ಲೋ, ತಾಯಿ ಆರೋಗ್ಯದಿಂದ ಇರ್ತಾಳ ಇಲ್ಲೋ, ಮಗು ಆರೋಗ್ಯದಿಂದ ಇರ್ತಾಳ ಇಲ್ಲೋ, ಸರಿಗೆ ಸಹಜ ಹೆರಿಗೆ ಆಗ್ತದ ಇಲ್ಲೋ, ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರುವಂತ ತಂದೆ ನಾವಿನ್ನೂ ಹೊಟ್ಟೆಯಲ್ಲಿ ಇರ್ಬೇಕಾದ್ರೆ ತಂದೆ ತನ್ನ ಕೆಲಸ ಮಾಡ್ತಾನೆ. ನಮ್ಗೆ ಅಡ್ಡಾಡಕ್ ಬರಂಗಿಲ್ಲ, ಅಡ್ಡಾಡಕ್ ಆಗಂಗಿಲ್ಲ. ಅವಾಗ ತಂದೆ ಹೆಗಲ್ ಮ್ಯಾಗ ಕುಂದಿರ್ಸ್ಕೊಂಡು ಎಲ್ಲ ಅಡ್ಡಾಡ್ತಾನ, ಹೊಲಕ್ ಹೋಗಿ ಬರ್ತಾನ.
ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್, ಪ್ರಾಂಶುಪಾಲ ಮಾರುತಿ ರುದ್ರಾಪುರ್ ಮಾತನಾಡಿ, ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳ ಶ್ರೇಯೋ ಅಭಿವೃದ್ಧಿಗೆ ಶ್ರಮಿಸಿ ವಿದ್ಯಾವಂತರನ್ನಾಗಿ, ಉತ್ತಮ ನಾಗರಿಕರನ್ನಾಗಿ ಮಾಡುತ್ತಾರೆ. ಇಂದಿನ ಯುವ ಪೀಳಿಗೆ ತಮ್ಮನ್ನ ಹೆತ್ತವರ ಪ್ರೀತಿ ವಾತ್ಸಲ್ಯವನ್ನ ಅರಿತು ಅವರನ್ನ ಗೌರವಯುತವಾಗಿ ಕಾಣಬೇಕು ಹಾಗೂ ಹೆತ್ತವರ ಗೌರವಕ್ಕೆ ಚ್ಯುತಿ ಬರದಂತೆ ಜೀವನ ನಡೆಸಬೇಕಿದೆ ಎಂದರು.
Mothers are not the only one who will take care of the kids, but yes, it's your role also that as a father. ನಂಗೆ ಎಲ್ಲರೂ, ನಂಗೆ ಗೊತ್ತಿದೆ, ಎಲ್ಲರೂ ಪಾಲಕರು ನಮ್ಮ ಮಕ್ಕಳು ಬಹಳ ಇಷ್ಟಪಡ್ತಾರೆ. But as a father today we are lacking somewhere. ನಾ ಎಲ್ಲಾನು ತಾಯಿ ಮೇಲೆ ಬಿಟ್ಬಿಡ್ತೇವೆ. ಮನ್ಯಾಗ ಅವ್ರು ಇರ್ತಾರಲ್ಲೋ, ಅವರ ಓದಿಸ್ಲಿ, ಅವರೇ ಅಡಿಗೆ ಮಾಡ್ಲಿ, ಅವರೇ ಬಗ್ಗೆ ಹೋಗಿಲಿ, ಎಲ್ಲಾನು ಅವರೇ ಮಾಡ್ಲಿ ಅಂತ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. But as a father, it's your role also. As a father, you should also take care of your kids. Uh, Ramana sir also on behalf of uh, his both the son, Mister Siddharth and Gautam. So They both are not here, but I would like to be like replacing them. So I would like to wish him on happy Father's Day on this auspicious day. Once
ಕಾರ್ಯಕ್ರಮದಲ್ಲಿ ಎಲ್ಕೆಜಿ, ಯುಕೆಜಿಯ ಮಕ್ಕಳು ತಮ್ಮ ತಂದೆಯರ ಪಾದಪೂಜೆಯನ್ನ ಮಾಡಿ ವಿಶ್ವ ತಂದೆಯರ ದಿನಾಚರಣೆಯನ್ನ ತಮ್ಮ ತೊದಲ್ನುಡಿಯ ಮೂಲಕ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ಖಾನಾಪುರ್ ಹಾಗೂ ಪಾಲಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿದ್ದರು. ಶಿಕ್ಷಕಿ ರಿಹಾನಾ ಆಲೂರ್ ನಿರೂಪಿಸಿದರೆ ಶಿಕ್ಷಕಿ ಅಂಬಿಕಾ ವೀರ್ಕಂಠಮಠ ಸ್ವಾಗತಿಸಿ ವಂದಿಸಿದರು.
So happy to have you. Thank you for everything. Thank you.